ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳ ನಡುವಿನ ವಾರ್ ಜೋರಾಗಿ ನಡೀತಾ ಇದೆ. ಮಸ್ತ್ ಮಗ ಟಿವಿ ಹಾಗೂ ಧೂಳ್ ಧಮಾಕ ಟಿವಿ ಅಂತ ಎರಡು ತಂಡಗಳಾಗಿ ಸ್ಪರ್ಧಿಗಳನ್ನ ಡಿವೈಡ್ ಮಾಡಲಾಗಿದೆ. ನಿನ್ನೆ ಪರಸ್ಪರ ಎಸ್ ಆರ್ ನೋ ಚಾಲೆಂಜ್ ಅನ್ನ ಕೂಡ ಕೊಡಲಾಗಿತ್ತು. ಅದರಲ್ಲಿ ರಜತ್ ಅವರು ತಮ್ಮ ತಲೆಯನ್ನ ಬೋಳಿಸ್ಕೊಂಡ್ರು. ಹಾಗೇನೆ ಎದುರಾಳಿ ತಂಡದ ಐಶ್ವರ್ಯ ಹಾಗೇನೆ ಗೌತಮಿ ಜಾಧವ್ ಅವರು ಮೆಣಸಿನಕಾಯಿ ಹಾಗೆ ಹಾಗಲಕಾಯಿಯನ್ನ ತಿನ್ನುವಂತಹ ಸವಾಲನ್ನ ಸ್ವೀಕರಿಸಿ ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ರು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಜನ ಸ್ಪರ್ಧಿಗಳು ಬೇರೆ ಬೇರೆ ಕಾರಣಕ್ಕೆ ವೀಕ್ಷಕರಿಂದ ಆಕ್ಷೇಪಗಳಿಗೆ ಗುರಿಯಾಗ್ತಾ ಇದ್ದಾರೆ. ಒಂದಷ್ಟು ಜನ ಒಂದಷ್ಟು ಸ್ಪರ್ಧಿಗಳ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಮಂಜಣ್ಣ ಟೀಮ್ನಿಂದ ಹೊರಗೆ ಬಂದಂಥ ಮೋಕ್ಷಿತಾ ಪೈ ವಿರುದ್ಧ ವೀಕ್ಷಕರಲ್ಲಿ ಇರುವಂತಹ ಒಪಿನಿಯನ್ ಚೇಂಜ್ ಆಗಿದೆ. ಒಂದಷ್ಟು ಜನ ಹಿಂದಿನ ಕೋಪವನ್ನ ಮೋಕ್ಷಿತಾ ಪೈ ವಿರುದ್ಧ ಇರಿಸ್ಕೊಂಡಿದ್ರು ಕೂಡ ಒಂದಷ್ಟು ಜನ ಮೋಕ್ಷಿತಾ ಪೈ ಹೊರಗಡೆ ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಈಗ ಅವ್ರು ಎಲ್ಲರ ಜೊತೆ ಬರೀತಾ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಒಂದಷ್ಟು ಜನ ಮೋಕ್ಷಿತಾ ಅವರಿಗೆ ಬಕೆಟ್ ರಾಣಿ ಅಂತ ಕರೀತಾನೆ ಇದ್ದಾರೆ. ಇದೆಲ್ಲದರ ಮಧ್ಯೆ ವೀಕ್ಷಕರಿಂದ ಕೆಂಗಣ್ಣಿಗೆ ಗುರಿಯಾಗಿರುವಂತಹ ಸ್ಪರ್ಧಿ ಅಂದ್ರೆ ಗೌತಮಿ ಜಾಧವ್ ಅವರು. ಅವರ ಫೇಕ್ ನಗುವನ್ನ ನಮಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದಯವಿಟ್ಟು ಗೌತಮಿ ಅವರೇ, ನೀವು ಆ ಫೇಕ್ ನಗುವನ್ನ ಖಂಡಿತವಾಗ್ಲೂ ತೋರಿಸ್ಬೇಡಿ, ನಮಗೆಲ್ಲ ಇರಿಟೇಟ್ ಆಗತ್ತೆ ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಕಲರ್ಸ್ ಕನ್ನಡ ವಾಹಿನಿ ಪ್ರತಿದಿನ ಈ ಒಂದು ಶೋಗೆ ಸಂಬಂಧಪಟ್ಟಂತೆ 3-4 ಪ್ರೋಮೋವನ್ನು ಪ್ರಸಾರ ಮಾಡುತ್ತೆ. ಆ ಎಲ್ಲ ಪ್ರೋಮೋದ ಕೆಳಗೆ ನೋಡಿದ್ರೂ ಕೂಡ ಗೌತಮಿ ಜಾಧವ್ ಅವರ ವಿಚಾರದಲ್ಲಿ ಒಂದಷ್ಟು ಕಮೆಂಟ್ಗಳನ್ನು ಗಮನಿಸಬಹುದಾಗಿದೆ. ಬಹುತೇಕ ಕಮೆಂಟ್ಗಳಲ್ಲಿ ಅವರಿಗೆ ವಿರುದ್ಧವಾಗಿ ಇರ್ತಾರೆ. ಗೌತಮಿ ಜಾಧವ್ ಅವರು ಎಷ್ಟು ದಿನ ಈ ರೀತಿ ಒಂದು ಮುಖವಾಡ ಹಾಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರೆ, ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗತ್ತೆ ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಬರೀ ಮಂಜಣ್ಣ ಅವರ ಹಿಂದೆ ಸುತ್ತ ಗೌತಮಿ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ, ಅವರ ರಿಯಲ್ ಆಟವನ್ನ ತೋರಿಸ್ತಾ ಇಲ್ಲ. ನಿನ್ನೆ ಮೆಣಸಿನಕಾಯಿ ತಿನ್ನುವಂಥ ಟಾಸ್ಕ್ನಲ್ಲಿ ಅವರು 10 ಮೆಣಸಿನಕಾಯಿ ತಿಂದಿದ್ದಕ್ಕೆ ಒಂದು ಬಿಲ್ಡಪ್ಪನ್ನು ಕೊಟ್ಟರು. ಆ ರೀತಿಯ ಬಿಲ್ಡಪ್ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಬರೀ ಡ್ರಾಮಾ ಮಾಡ್ತಾನೆ ಬಿಗ್ ಬಾಸ್ ಮನೆಯಲ್ಲಿ ಸಮಯವನ್ನು ಕಳೀತಾ ಇದ್ದಾರೆ. ಈ ಹಿಂದಿನ ಸೀಸನ್ನಲ್ಲಿ ಬೆಂಕಿ ತನೀಶಾ ಅವರು 20 ಮೆಣಸಿನಕಾಯಿ ತಿಂದರೂ ಕೂಡ ಅದನ್ನು ಅವರು ದೊಡ್ಡ ವಿಚಾರವನ್ನೇ ಮಾಡಿಲ್ಲ. ಆದರೆ ಗೌತಮಿ ಚಿಕ್ಕ ಚಿಕ್ಕ ಟಾಸ್ಕ್ಗಳಲ್ಲಿ ತಾನೇನಾದರೂ ಕೊಂಚ ಎಫರ್ಟ್ ಹಾಕಿದ್ರೆ ಅದಕ್ಕೆ ಬೇಕಾದಕ್ಕಿಂತ ಹೆಚ್ಚಿನ ಬಿಲ್ಡಪ್ಪನ್ನು ಕೊಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅಲ್ಲದೆ ಬರೀ ಏನೇ ಹೇಳಿದ್ರೂ ಕೂಡ ನಗ್ತಾನೆ ಇರ್ತಾರೆ. ಆ ರೀತಿ ಒಬ್ಬ ವ್ಯಕ್ತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾದರೆ ಗೌತಮಿ ಅವರಿಗೆ ಸಿಟ್ಟು ಬರೋದೇ ಇಲ್ವಾ? ಎಷ್ಟು ದಿನ ಈ ರೀತಿ ನಗುವಿನ ಮುಖವಾಡ ಹಾಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಸಾಧ್ಯ? ಈ ರೀತಿ ಇದ್ರೆ ಅದು ಎಷ್ಟು ದಿನಕ್ಕೆ ಅಂತ ಜನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಹಾಗೇನೆ ಗೌತಮಿ ವಿರುದ್ಧ ಇದೀಗ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅವರು ಎದುರಿಗೆ ಎಲ್ಲರ ಮುಂದೆ ಚೆನ್ನಾಗೇ ಮಾತಾಡ್ತಾರೆ, ಪಾಸಿಟಿವಿಟಿ ಪಾಸಿಟಿವಿಟಿ ಅಂತ ಹೇಳ್ತಾ ಬರೀ ನೆಗೆಟಿವ್ ಕೆಲಸಗಳನ್ನೇ ಅವರು ಮಾಡ್ತಾ ಇದ್ದಾರೆ. ಇದು ತುಂಬ ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲ್ಲ. ಮುಂದೆ ಎಲಿಮಿನೇಷನ್ ವಿಚಾರ ಬಂದಾಗ ಗೌತಮಿ ಜಾಧವ್ ಅವರನ್ನೇ ಎಲಿಮಿನೇಟ್ ಮಾಡಬೇಕು, ಯಾರೂ ಕೂಡ ಅವರಿಗೆ ವೋಟ್ ಹಾಕಬಾರ್ದು. ಆ ರೀತಿ ಫೇಕ್ ಇರುವಂಥ ವ್ಯಕ್ತಿತ್ವ ಬಿಗ್ ಬಾಸ್ ಮನೆಯಲ್ಲಿರೋದಕ್ಕೆ ಸೂಕ್ತ ಅಲ್ಲ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಹಾಗೆಯೇ ಮಂಜಣ್ಣ ಅವರ ನೆರಳಿನಲ್ಲಿ ಆಟವನ್ನು ಆಡ್ತಿದ್ದಾರೆ. ಸ್ವಂತ ಬುದ್ಧಿಯನ್ನು ಪ್ರದರ್ಶಿಸುವಂಥ ಸಾಮರ್ಥ್ಯ ಗೌತಮಿ ಜಾಧವ್ ಅವರಿಗೆ ಇಲ್ಲ. ಬರೀ ಮಂಜಣ್ಣ ಅವರನ್ನು ನಾನು ತಿತ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅನ್ನೋ ತತ್ವಜ್ಞಾನಿ ರೀತಿಯಲ್ಲಿ ಮಾತುಗಳನ್ನು ಆಡ್ತಾರೆ. ಅದಕ್ಕೆ ಹೊರತಾಗಿ ಆಟದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸನ್ನು ತೋರಿಸ್ಬೇಕು ಅಂಥ ಕೆಲಸವನ್ನು ಅವ್ರು ಮಾಡ್ತಾ ಇಲ್ಲ. ಬರೀ ಅವರಿವ್ರನ್ನ ಸರಿ ಮಾಡಿದೆ, ಹಾಗೆ ಮಾಡಿದೆ ಅಂತ ಬರೀ ತತ್ವಜ್ಞಾನಿಯ ರೀತಿ ಉಪದೇಶವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಿನ್ನೆ ಟಾಸ್ಕ್ನಲ್ಲಿ ಅವರಿಗೆ ಕಳಪೆ ಕೊಟ್ಟಂತಹ ಸಂದರ್ಭದಲ್ಲಿ ಅವರನ್ನು ಸಮರ್ಥಿಸುವಂಥ ಕೆಲಸವನ್ನು ಮಂಜಣ್ಣ ಮಾಡ್ತಾ ಇದ್ದ ಸಂದರ್ಭದಲ್ಲೂ ಕೂಡ ಅವರ ವಿರುದ್ಧ ಸಾಕಷ್ಟು ಟೀಕೆಗಳು ಬಂದರೂ ಕೂಡ ಏನೂ ಆಗಿಲ್ಲ ಅನ್ನೋ ರೀತಿ ಫೇಕ್ ನಗುವನ್ನು ಬೀರ್ತಾ ಅಲ್ಲಿ ನಿಂತಿದ್ರು. ಈ ರೀತಿ ಆಟ ಆಡೋದು ಎಷ್ಟರ ಮಟ್ಟಿಗೆ ಸರಿ ಇದೆ, ಎಷ್ಟು ದಿನ ನಡೆಯುತ್ತೆ ಅಂತ ಜನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಆದಷ್ಟು ಬೇಗ ಗೌತಮಿ ಜಾಧವ್ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕಬೇಕು, ಅವರಿಗೆ ಯಾರೂ ಕೂಡ ವೋಟ್ ಮಾಡಬಾರ್ದು ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಸೊ ಏನಾಗತ್ತೆ ಮುಂದಿನ ದಿನಗಳಲ್ಲಿ, ಗೌತಮಿ ಅವರ ಈ ಆಟ ಎಷ್ಟು ದಿನ ನಡೆಯುತ್ತೆ ಕಾದು ನೋಡಬೇಕು.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.